ಒಬ್ಬ ಹೆಣ್ಣು ಮಗಳು, ಭಾಷೆ ತಮಿಳು, ಇರೋದು ಸಿಂಗಾಪುರಲ್ಲಿ, ಅಲ್ಲೇ ಹುಟ್ಟಿ ಬೆಳೆದವಳು. ಅವರಿಗೆ ನಮ್ಮ ಯಾರೋ ಒಬ್ಬರ ಶಿಷ್ಯರ ಪರಿಚಯ, ಸಂಪರ್ಕ. ಬಹಳ ಅನಾರೋಗ್ಯವಾಯಿತು. ಅನಾರೋಗ್ಯ ಅಂದರೆ ತುಂಬ ಕಷ್ಟವಾಗಿದೆ, ಬಹಳ ತೊಂದರೆಯಾಗಿದೆ. ಏನು ಮಾಡಬೇಕು ಅಂತ ತಿಳಿಲಿಲ್ಲ. ಇಲ್ಲಿಯ ಬ್ರಾಹ್ಮಣರಲ್ಲಿ ಇಲ್ಲಿಯ ಅನೇಕ ಪುರೋಹಿತರು, ಪಂಡಿತರು, ಅವರ ಬಗ್ಗೆ ಅವರಿಗೆ ಅವಳಿಗೆ ಸಾಕಷ್ಟು ಗೌರವ. ಅವಳು ಕೇಳಿದ್ಲು, ನನಗೆ ಬಹಳ ತೊಂದರೆಯಾಗಿದೆ, ಇದನ್ನು ಪರಿಹಾರ ಮಾಡಲಿಕ್ಕೆ ಏನು ಮಾಡಬೇಕು ಅಂತ. ಅವರು ಹೇಳಿದರು, ಸತ್ಯಾತ್ಮ ತೀರ್ಥರ ಹೆಸರನ್ನು ತಗೋ, ಅವರು ಬೇರೆಯವರು, ಹಾಗಾಗಿ ಅವರಿಗಿನ್ನೇನು ಸಾಧನೆ ಇಲ್ಲ, ನೀವು ನಾಮಸ್ಮರಣೆ ಮಾಡಿರಿ ಅಂತ ಹೇಳಿ ವಾಟ್ಸಾಪಲ್ಲಿ ಸತ್ಯಾತ್ಮ ತೀರ್ಥರ ಹೆಸರನ್ನು ಸರಿಯಾಗಿ ಬರೆದು ಕಳಿಸಿದರು. ಇದನ್ನು ನಾಮಸ್ಮರಣೆ ಮಾಡಿರಿ, ಎಲ್ಲ ಒಳ್ಳೆಯದಾಗುತ್ತೆ. ಫೋಟೋ ಕಳಿಸಿದರು. ನಾಮಸ್ಮರಣೆ ಮಾಡಿ ಫೋಟೋ ಇಟ್ಕೊಂಡು ಕೇವಲ ಅದಕ್ಕೆ ನಮಸ್ಕಾರ ಮಾಡಿ ಒಂದು ಎಂಟು ಹತ್ತು ದಿವಸದಲ್ಲಿ ಅವಳಿಗೆ ಪೂರ್ಣ ಆರೋಗ್ಯವಾಗಿ ಅವಳ ಏನೇನು ಸಮಸ್ಯೆಗಳಿತ್ತೋ ಆ ಎಲ್ಲ ಸಮಸ್ಯೆಗಳ ಪರಿಹಾರವಾಯಿತು. ಅವಳು ಇವತ್ತು ಫೋನ್ ಮಾಡಿ ಹೇಳಿದ್ದಾಳೆ, ಹೀಗೆ ನನಗೆ ಅನುಗ್ರಹವಾಗಿದೆ, ನನ್ನೆಲ್ಲ ಆಪತ್ತುಗಳ ಪರಿಹಾರವಾಗಿದೆ, ಆದ್ದರಿಂದ ಸ್ವಾಮಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಬೇಕು, ಕೃತಜ್ಞತೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಆ ಶಿಷ್ಯರು ನನಗೆ ಬಂದು ಹೇಳಿದರು. ಹಾಗಾಗಿ ನಾನು ಅದನ್ನು ತಮ್ಮಲ್ಲಿ ಹೇಳ್ತಾ ಇದ್ದೇನೆ. ಸ್ವಾಮಿಗಳ ನಾಮಸ್ಮರಣೆಯಿಂದಲೇ ಅನೇಕ ಜನರಿಗೆ ಅನೇಕ ಜನರಿಗೆ ಆಪತ್ತುಗಳ ಪರಿಹಾರವಾದದ್ದು ನಾವು ಕೇಳಿದ್ದೇವೆ, ನೋಡಿದ್ದೇವೆ, ಸ್ವತಃ ಅನುಭವಿಸಿದ್ದೇವೆ. ಅಂತಹ ಸ್ವಾಮಿಗಳಿಗೆ ಮತ್ತೊಮ್ಮೆ ಅನಂತ ನಮಸ್ಕಾರಗಳನ್ನು ಮಾಡ್ತಾ ಇದ್ದೇನೆ.